ಯಾವ ಇವು ಎರಡು ಮೂವತ್ತು ಹೇಳ್ತಾನೆ.
ಹಾಂ, ಬನ್ನಿ ಒಳಗಡೆ ಬನ್ನಿ.
ಕೀರ್ತಿ ಅಣ್ಣ, ಇಲ್ಲಿ ಇಲ್ವಂತೆ, ಗಾಡಿ ತಗೋಯ್ತು ಅಲ್ಲೆಲ್ಲ ಕೆಳಗಡೆ ಇದೆ ಅಂತೆ, ಅಲ್ಲಿ ಲಾಸ್ಟ್ ಮೂಲೆ,
ಓ,
ಏಯ್,
ಅಲ್ಲಿ ಲಾಸ್ಟ್ ಮೂಲೆ.
ಯಾವೂರಿಂದ ಬಂದಿರೋದು ನೀವು?
ನಾವು ಮಿರ್ಲೆ, ಇಲ್ಲೇ ಆರು ಕಿಲೋಮೀಟ್ರು.
ಹಾಂ ಹಾಂ. ಎಷ್ಟು ತಿಂಗಳು ಕರುಗಳಿವು?
ಇವು ಈಗ ಹನ್ನೆರಡು ತಿಂಗಳು ಕರ.
ಹನ್ನೆರಡು ತಿಂಗಳು ಕರ.
ವರ್ಷ ಆಗಿಲ್ಲ ಸರ್ ಇವು, ಆ, ಚಿಕ್ಕ ಮಕ್ಕಳು ಇವು, ಮೊಳಕೆ ಕಾಣ್ತಾ ಇದೆ.
ವರ್ಷ ಇನ್ನೂ ಎಷ್ಟು ದಿನ ಇರ್ತೀರಾ ಇಲ್ಲಿ?
ಈಗ ಇನ್ನ ನಾಲ್ಕು ದಿವಸ ಇರ್ತೇವೆ.
ಹ್ಞೂ.
ಹ್ಮ್.
ವ್ಯಾಪಾರ ಏನು ಹೇಳ್ತೀರಾ?
ಆ ಇವ ಎರಡು ನಲ್ವತ್ತು ಹೇಳ್ತಾನೆ.
ವ್ಯಾಪಾರ ಏನು ಹೇಳ್ತೀರಾ? ನಿಮ್ಮ ಹೆಸರು?
ಪಾಂಡುರಂಗೇಗೌಡ ಅಂತ.
ಇಲ್ಲ, ಅವರ ಆಮೇಲೆ ಆಮೇಲೆ ಅವರಾಗೆ ಇಷ್ಟಪಟ್ಟು ಬಂದಾಗ ಅವ್ರಿಗೆ.
ಇದು ನಿಮ್ಮದೇನಾ?
ಹಾ,
ಹಾ, ಅಲ್ಲೇ ನಮ್ಮವೇ.
ಇದು ಕೀರ್ತಿ ಅವ್ರು ನಿಂತಿರೋದಕ್ಕೆ
ಹಾಂ.
ಏನ್ ಮಾತಾಡ್ತಾ ಅವ್ರು ಇದಾಯ್ತದೆ.
ಇವು ಎಷ್ಟೆಲ್ಲಾಗಿದೆ?
ಅಲ್ಲಾಗಿಲ್ಲ ಸರ್,
ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಸರ್. ಇವು ಇವತ್ತು ನೋಡಿದ್ರೆ ಆಲರ್ ಆರಲ್ಲೂ ಪಾರ್ಟಿ ಕಾಣಂಗ್ ಕಾಣ್ತವೆ, ಅಲ್ಲಾಗಿಲ್ಲ ಸರ್.
ಹಾಂ.
ಅಲ್ಲಿಗೆ ನೋಡ್ಸಿ, ಇವತ್ತು ನೋಡಿದ್ರೆ ಆರಲ್ಲೂ ಪಾರ್ಟಿ.
ಇವು ಇನ್ನೂ ಬೆಳೀತಾವಲ್ವಾ? ಇದು ಇನ್ನೂ ಬೆಳೆಯುತ್ತಲ್ವಾ?
ಹ್ಞೂ,
ಸರ್, ಇವಾಗ ಇನ್ನೂ ಹಾಲಲ್ಲಿ ಇನ್ನೂ ಪ್ರೌಢಾವಸ್ಥೆಗೆ ಬಂದಿಲ್ಲ.
ಹಾಂ.
ಇವು ಆರಲ್ಲೂ ಬಂದ್ರೆ ದೊಡ್ಡ ಹೋರಿ.
ಇನ್ನೂ ಎರಡಲ್ಲಿ ಹೆಚ್ಚಾಗ್ಬೋದು. ದೊಡ್ಡ ಮಟ್ಟದ್ದು ಕ ಅಲ್ಲಾಗ ನಾವು ನೋಡಿಲ್ಲ.
ಹ್ಞೂ. ಇದು ಮೆರವಣಿಗೆಗೆಲ್ಲ ಚೆನ್ನಾಗಿರುತ್ತೆ ಇದು.
ಹೌದು,
ಕೆಲಸ ಮಾಡಲ್ಲ,
ಕೆಲಸನೂ
ಕೆಲಸನೂ ಮಾಡಿದ್ದೀವಿ.
ಕೆಲಸನೂ ಮಾಡುತ್ತೆ.
ಮಾಡ್ತಾರೆ ಸರ್. ಇವು ಗಾಡಿ ಕಟ್ಟಿದ್ದೀವಿ, ಇವಾಗ ಕಟ್ಟಿದ್ರೆ ಗಾಡೀಲಿ ಹೋಯ್ತವೆ.
Thank you.
ಹೌದು.
ನಾನು ನಾಟಿ ಅಂದ್ರೆ ಹೋಪ್ಲೆಸ್ಸು ಅಂತಿದ್ದೆ. ನಾಟಿಲ್ವೇ ಚಿನ್ನ ಸರ್ ಅದು. ಅದೇನು ಅದೇ ಉತ್ತೋಗಿರೋ ಕೂದಲು, ಅದೇ ಇದು ಬಂದಿರೋದು. ಇದ ನಾವು ಇದ ಯಾರ್ಯಾವ ಬಂದ್ಬಿಟ್ಟು ಒಂಚೂರು ಅವನು ಗೊತ್ತಿಲ್ದಂಗೆ ಕಟ್ ಮಾಡ್ಬಿಟ್ಟ ಸರ್.
ಅದಕ್ಕೇನು ಕೂದಲು ಕಟ್ ಮಾಡಿಸಿಲ್ಲ?
ಇದ ಎತ್ತಿದ ಈಗ ಜಾತ್ರೆ ಬರೋ ಗೊತ್ತಿಲ್ದಾರ ಕಟ್ ಮಾಡ್ಬಿಟ್ಟ.
ಕೂದಲು ಕಟ್ ಮಾಡಕ್ ಬರ್ದೇ ಇರೋರು.
ಇಲ್ಲ ಪಕ್ಕಾ ಬಂದಿರೋನು ಮಾಡ್ಬೇಕಾಯ್ತು. ಅಲ್ಲಾಗಿಲ್ಲ ಸರ್, ಆರು ತಿಂಗಳು ಮರಿ ನೋಡಿ ಸರ್.
ಅಲ್ಲ, ಹೈಟ್ ಬೆಳೆಯೋದು ಇಷ್ಟೇ, ಇನ್ನು ಅಡ್ಡಾಟ ಬೆಳೆಯುತ್ತೆ ಅಷ್ಟೇ.
ಇನ್ನೂ ಬರ್ತದೆ. ಇದು ಒಂದು ಕುಂಟಾಲ್ ಬಂದದು, ಅದು ಎಷ್ಟೋ ದೇವರೊಬ್ಬಲ್ಲ. ಏ ನೋಡಿ ಸರ್, ಆರು ತಿಂಗಳು ಮರಿ ಸರ್. ಇಲ್ಲಿ ನೋಡಿ ಸರ್,
ಹಾ.
ಆರು ತಿಂಗಳು ಮರಿ ಸರ್ ಇದು. ಅಲ್ಲಿ ನೋಡಿ, ತಡಿ.